ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಮೌನೇಶ್ವರ ಜಾತ್ರೆಗೆ ಚರತರ ಸೀರೆ ಉಟ್ಟುಕೊಂಡು ಬರುವಾಕೆ, ಮೌನೇಶ್ವರ ಜಾತ್ರೆಗೆ ಚರತರ ಸೀರೆ ಉಟ್ಟುಕೊಂಡು ಬರುವಾಕೆ. ಏನಪ್ಪ ಕರ್ಸಿದ್ದ? ಈ ಕಡೆ ಏನೋ ಹೊತ್ಕೊಂಡ್ ಬಂದಿದ್ದ ಕಾಣ್ತೈತಿ.
ಬೆಳ್ಳನ ಮುಲಂಗಿಲೇ ಮಂಗಿನ ಮಗನ.
ಎಲ್ಲಿ ಕಾಳು ಮಾಡ್ಕೊಂಬಂದೆಪ್ಪ ಅಡಿಬಿಟ್ಟಿ ಮೊಮ್ಮಗನ?
ತುಡುಗ್ ಮಾಡ್ಕೊಂಬರಕ್ ನನ್ನ ತುಡುಸುಳ ಮಗನ ಮಾಡ್ಯಾನಪ್ಪ ಮಂಗಿನ ಮಗನ.
ಎಲ್ಲಿ ಐತಪ್ಪ ನಿನ್ ತೋಟ?
ನಮ್ಮ ಸಾವುಕಾರ ಇತ್ತಲು ಬಚ್ಚಲು ಮರಿ ಹರಿ ನೀರಿಗೆ ಹಾಕಿ ಬ್ಯಾಸಿದ್ರ ಬಾದಕ್ಕನ ಕಿತ್ಕೊಂಬಂದಿ ನೋಡ.
ಅಲ್ಲಪ್ಪ ಮಗನ, ಅಂತೂ ಇವತ್ತು ನನ್ನ ಬಾಯಿ ಗಡ್ಡಿ ತಂದಂಗ ಮಾಡಿದಂಗ ಕಾಣ್ತೈತಿ.
ಅಲ್ಲೇ ಗುರ್ಸಿದ್ದ, ನಿನ್ನ ಬಾಯಿಗೆ ಯಾಕೆ ಗಡ್ಡಿ ಕೊಡಪ್ಪ ಮಗ?
ಹೇಳಪ್ಪ.
ನಾನು ನನ್ನ ಹತ್ರ ಇರುವ ನನ್ನ ಹತ್ರ ಇರುವುದು ಮುಲಂಗಿ, ನಿನ್ನ ಹತ್ರ ಇರುವುದು ಏನಂತ ಕೆಂಪು ಗಜರಿ ಐತಿ.
ಹೌದಿಲ್ಲ, ಮತ್ ನಾನು ವ್ಯಾಪಾರ ಮಾಡಕತ್ತೀನಿ.
ನಂದು ಬೇಕಾರ ನಂದು ತಗೊಂತಾರ, ನಿಂದು ಬೇಕಾರ ನಿಂದು ತಗೊಂತಾರ.
ಆಯ್ತು ಬೆಳ್ಳೆ ಕರ್ಸಿದ್ದ, ನಾವ್ಯಾಕೆ ಜಗಳ ಮಾಡೋಣ? ನಮ್ಮ ಕಾಯಿಪಲ್ಯ ತಗೊಂಡು ಗಿರಾಕಿ ಆ ಕಡೆ ಬಂದಂಗೆ ಕಾಣ್ತೈತಿ ನೋಡ್ರಿ ಇಲ್ಲಿ.
ನೀಲಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು, ಏ ಬಾಲು ಹೊಸ ಬಾಲು, ಇದು ರಂಬೆ ಮೇನಕೆಯ ವಂಶದ ಕಡನೆ ನೋಡು, ಏ ಬಾಲು ಹೊಸ ಬಾಲು, ದಿನ ಬೀದಿಯಲ್ಲಿ ಬಂದು ನೋಡು ಎಂತ ಗಲ್
ಬಡ್ಸಿ ನಾನ ಕೆಲ್ಸಕ್ಕ ನಡೆದ್ರ, ಗಲ್ ಬಡ್ಸಿ ನಾನ ಕೆಲಸಕ್ಕ ನಡೆದ್ರ, ನೋಡ್ತಾನೋ ವಾಟೋ ಮಾವ ನನ್ನ, ನೋಡ್ತಾನೋ ವಾಟೋ ಮಾವ, ನೋಡ್ತಾನೋ ವಾಟೋ ಮಾವ ನನ್ನ, ನೋಡ್ತಾನೋ ವಾಟೋ ಮಾವ.
ಮಸ್ತ ನಿನ್ನ ಗಿಂಡಿ ಸೆರಗ ಮುಚ್ಚಿಕೊಂಡೆ, ಮಸ್ತ ನಿನ್ನ ಗಿಂಡಿ ಸೆರಗ ಮುಚ್ಚಿಕೊಂಡೆ, ಸ್ವಲ್ಪ ಸೆರಗ ಸರ್ಸ ಸ್ವಲ್ಪ ಸೆರಗ ಸರ್ಸ ಒಳಗ್ಯಾಕ ಮುಸುಕಾಕಿಕೊಂಡೆ, ಸ್ವಲ್ಪ ಸೆರಗ ಸರ್ಸ ಒಳಗ್ಯಾಕ ಮುಸುಕಾಕಿಕೊಂಡೆ.
ಹತ್ತೈತೆ ತಂಡಿ ಬಿಚಲಿನ ಗುಂಡಿ, ಬಾಗ ಇಡತೀನಿ ಬುಂಡಿ, ಓ ಎಷ್ಟರ ಐತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚಲಿನ ಗುಂಡಿ, ಬಾಗ ಇಡತೀನಿ ಬುಂಡಿ, ಓ ಎಷ್ಟರ ಐತಿ ನಿನ್ನ ತಿಂಡಿ.
ನಾಚಬೇಡ ನಾರಿ, ನಿನ್ನ ಮಾವ ಬಂದಾನೆ.
ಯಪ್ಪ ಯಪ್ಪ, ನೀನ್ ನೋಡೋಣ ಹಚ್ಚಕತ್ ನಾನು.
ಚಿಲ್ಲರ ಎಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ಸುಡತಿದ್ನ. ಲವ್ವರ್ಸ ತಾಳಂತ ಹದ ಗೊಂಗಿನಾಗ ನೈಂಟಿ ಹೊಡೆದ ತಿರುಗ್ತಿದ್ನ. ನಿನ್ನ ಮರೆತನ ಮರತಂಗ ಇರತನ, ನೆನಪ ಆದರ ನೈಂಟಿ ಹೊಡೆದ ಇರತನ.
ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಪ ಪ ಪ ಪ.
ನಿಮ್ಮೆ ಸಾಕ ಒಂಟಿದಿ ಹೆಮ್ಮೆ, ಮೊನ್ನೆ ಕಳಸೀನಿ ಕವಲ್ಯಾಗ ಗೊಮ್ಮೆ. ನಿಮ್ಮೆ ಸಾಕ ಒಂಟಿದಿ ಹೆಮ್ಮೆ, ಮೊನ್ನೆ ಕಳಸೀನಿ ಕವಲ್ಯಾಗ ಗೊಮ್ಮೆ. ಕೊಡೋದಿಲ್ಲ ನೀ ಜೊಮ್ಮೆ, ಬೈತಾಳ ನಿಮ್ಮಮ್ಮೆ, ಮೊನ್ನೆ ಕಳಸಿ ಗೊಮ್ಮೆ ನಿಗಮ್ಮೆ.
ಹತ್ತಿ ಬರನ ಚಿನ್ಕಿ ಇರುವಾಗ ಎಚ್ಚರಿಕೆ, ಹತ್ತಿ ಬರನ ಚಿನ್ಕಿ ಇರುವಾಗ ಎಚ್ಚರಿಕೆ, ಬರವಲ ಬಟ್ಟ ಆಕಳ್ಕಿ, ಬರವಲ ಬಟ್ಟ ಆಕಳ್ಕಿ, ಬಿಟ್ಟರ್ ನಿನ್ನ ಬೆಕ್ಕಳ್ಕಿ.
ಅರೇದ ಹುಡುಗರ ಪಡ್ಯಾಗ ಪುಲ್ಲ ಪವರ, ಬಾಳ ಮಂದಿ ಹದರ ನೋಡ ಹಾಂಟಿ ಲವ್ವರ. ಅರೇದ ಹುಡುಗರ ಪಡ್ಯಾಗ ಪುಲ್ಲ ಪವರ, ಬಾಳ ಮಂದಿ ಹದರ ನೋಡ ಹಾಂಟಿ ಲವ್ವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಹದರ ನೋಡ ಹೀಗಿನ ಹುಡುಗ್ಯಾರ. ಹರೇದ ಹುಡುಗರ ಪಡ್ಯಾಗ ಪುಲ್ಲ ಪವರ, ಬಾಳ ಮಂದಿ ಹದರ ನೋಡ ಹಾಂಟಿ ಲವ್ವರ.
ಮ್ಯಾಗಿನೋನ್ಯಾಗ ಮಾವ ಮಸ್ತೈತೇವ್ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಬಡಿತಾವಾಗಲ್ಲ. ಮ್ಯಾಗಿನೋನ್ಯಾಗ ಮಲ್ಲ ಮಸ್ತೈತೇವ್ ಮಲ್ಲ, ನಡ್ಕೋತ ಹೊಂಟಾರ ಜಂಪ ಬಡಿತಾವಾಗಲ್ಲ. ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ.
ಏನ ಚಂದ ಕೊಡ್ತಿ ಹುಡುಗಿ ಸ್ಮೈಲ, ನಿನ್ನ ಪ್ರೀತಿಯಾಗ ಹಾಗಿನ ನಾನು ಪಾಗಲ್ಲ. ಏನು ಚಂದ ಕೊಡ್ತಿ ಹುಡುಗಿ ಸ್ಮೈಲ, ನಿನ್ನ ಪ್ರೀತಿಯಾಗ ಹಾಗಿನ ನಾನು ಪಾಗಲ್ಲ.
ಕಾಪಿ ಏನೋ ಕರ್ಸಿದ್ದ, ಇನ್ನೊಂದ್ ಯಾರ ಮಂಡಿಸಿದ್ದ, ಇಬ್ರು ಕರೆಸಿದ್ದ, ಇನ್ನೊಂದ್ ನಿನ್ನ ಹೆಸ್ರೇನೋ ಗುರುಸಿದ್ದನ. ಇಬ್ರು ನಡು ರಸ್ತಾದಾಗ ನಿಂತಿರಲ್ಲ, ಯಾರ ದಾರಿ ಕಾಯಕತ್ತಿರಪ್ಪ ಹುಲಿಗುಳ?
ನಿನ್ನ ದಾರಿನ ಕಾಯ್ದಿನ ಚಿಟುಗುಪ್ಪಿ
ಯಾಕ್ಲಾ ಮಂಡ ಕರೆಸಿದ್ದ, ನಿನ್ಗೆ ಏಟ್ರ ಐತೇನ?
ಐತಿ ಇದ್ದಲ್ಲೇ ನಿಂತಾನ ಯಾವ
ಲೇ, ನಮಗ್ ಗಡ್ಡ ಮೆಸಿ ಇಲ್ದ ನಾವು ಗಂಡಸಾಗಿ ನಿಂತೀವಿ ಅಂತ ಮಾಡಿ ಏನ್?
ನಾ ಹೇಳಿದ್ದೆ ನೀವೇನ್ ತಿಳ್ಕೊಂಡ್ರೆ ಮಂಗ್ಯಾಗಳ?
ಮತ್ತೇನ್ ಲೇ ಕ್ವಾರ್ಕತ್ತೆ ಅಂತ
ಏಯ್ ನನಗೇನು ಕತ್ತಿ ಅಂತಿ?
ಲೇ, ಅವ ನಿನಗೆ ಅಂದಿಲ್ಲ. ಅವ ಬರುವಾಗ ಅವ ತಿಪ್ಪಿ ಮನೆ ತಿಪ್ಪೆ ಅದನಲ್ಲ, ಹೊಸ ಮನೆ ತಿಪ್ಪ, ಅವ ಬೇಯಕತ್ತಿದ್ನ, ಅದನ್ನ ಇವ ಬಾಯ್ಪಾಟ್ ಮಾಡ್ಕೊಂತ ಬಂದ ನೋಡ ಅಷ್ಟ.
ಇನ್ನೂ ಒಂದೇ ಇಲ್ಲ. ಮತ್ತಾರಿಗಂದಿ?
ನಿಮ್ಮ ತಾತಗಲೇ ಅಡ್ನೇಡಿ ಅಡ್ನೇಡಿ ರಂಡಿ, ಬಂಡ ರಂಡಿ, ಸುಳ್ಳ ರಂಡಿ, ನನ್ನ ರಂಡಿ
ಏಯ್ ನಿನ್ನ ಬಾಯಾಗ ನಾಲ್ಗರ ಎಷ್ಟ ಅದಾವ? ಏ ಯಾರಿಗಂದಿನಿ ಇದನ್ನ?
ಲೇ ಹುಡುಗಿ, ಅವ ಅಂದಿದ್ದು ನಿನಗಲ್ಲ.
ಅಯ್ಯ ಯಾಕೆ ಈಗ ಸುಚಾಪ
ಬರುವಾಗ ಅವ ವಟ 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 ಅಂತ ಬಾಯ್ಪಾಟ್ ಮಾಡ್ಕೊಂಡ್ ಬಂದನ. ಹೌದಿಲ್ಲೇ ಕರ್ಸಿದ್ದ
ಅವ ಅಲ್ಲಿ ಬೈದಾನ, ಇಲ್ಲಿ ಯಾಕೆ ಇವ ಅನ್ನಕತ್ತಾನ?
ಅವ ನಮ್ಮ ವ್ಯಾಪಾರಕ್ಕ.
ಅನ್ನಕತ್ತಿಲ್ಲ, ಬಾಯ್ಪಟ್ಟು ಮಾಡ್ಕೊಳ್ಳೋಕತ್ತೀನಿ.
ಯಾಕಂದ್ರ ನಮ್ಮ ವ್ಯಾಪಾರ ನಡಿಬೇಕಲ್ಲ, ಅದಕ್ಕ ಒದರ್ಕೋ ಅಂತ ಬರಕತ್ತೇನವ. ದೋಸ್ತ, ನಿಂದ ಸೂರಜ್ಗಿರಪ್ಪ ಕರ್ಸಿದ್ ನನ್ನ ಮಗನ.
ಲೇ ಅಡ್ನೇಡಿ ರಂಡಿ, ಸುಳ್ಳ ರಂಡಿ, ನನ್ನ ರಂಡಿ, ಈ ಮಂಡ ಕರ್ಸಿದ್ದನ ರಂಡಿ
ಏಯ್ ನಿನ್ನ ಬಾಯಾಗ ನಾಲ್ಗೆ ಎಷ್ಟದವ ನಿನ್ನ ಡುಮ್ಮ?
ಒಂದೈತಿ, ಅದ್ರಾಗ ಅರ್ಧ ಕಟ್ ಮಾಡಿ ಅಷ್ಟ ಬಿಟ್ಟಾರ ನೋಡ್ರಿ.
ಏ ಒಂದಲ್ಲ ಎರಡದವ ಸಿದ್ಲಿಂಗ, ಎರಡವ ನಾಲಿಗೆ.
ಆ ಯಾಡದವ?
ಹೌದು, ಎರಡದವ.
ನನ್ನ ಬಾಯಾಗಿದ್ದದ್ದು ಒಂದ ಅಷ್ಟ ಬಿಟ್ರ.
ಇನ್ನೊಂದ್ ಅರ್ಧ ಕಟ್ ಮಾಡ್ರಿ ಕಡಕ.
ಇನ್ನು ಮುಂದೆ ಅದನ್ನೊಂದು ಅರ್ಧ ಕಟ್ಟು ಮಾಡಿದ್ರ ಕಡಿಕೋ ಅವ ನಿಂದ ಅದನ್ನ ಸೇರಿ ಎರಡು ಅಂತ ಹೇಳ್ತಾ ನೋಡು.
ಅವ ಇದನ್ನು ಕೇಳಾಕತ್ತಾನ, ಅವ ಕಡ ಕೇಳಿದ್ರಿ ಇವ ನಾಲ್ಗಿನ ಕಡ ಕೇಳಾಕತ್ತಾನ ಹೆಂಗಿಲ್ಲ?
ಅದನ್ನ ಕಡ ಕೇಳಗದಿಲ್ಲ ಸಿದ್ಲಿಂಗಿ, ಬೇಕಂದ್ರ ಕಡ ಯಾಕ ಹಂಗ ಕೊಟ್ಟು ಬಿಡ್ತಾನವ.
ಹಾ ಏ ಜೋಗೋ ಮತ್ತಿನ್ನ ಜೋಕ್ಮಾರ ಒಂದು ಕೊಡ್ಬಾರ್ದ ಕೊಟ್ನೆ ಅಂದ್ರ ನೋಡು, ಒಂದು ಕೊಡ್ಲೇನ್ ಮತ್ತೆ
ಒಲೆಲೆಲ್ಲ ಡಿಂಗರ್ ಬಿಲ್ಲಿ,
ಒಂದ ಕೊಡ್ತೀಯ ಸ್ವಾಮಿ?
ಒಂದ್ ನಾಲ್ಕು ನಾಲ್ಕು ಕೊಡ್ಲೆ ಏನ್ ನಾಲ್ಕು ನಾಲ್ಕು ಇರಿಸ್ಲೆ? ನಿಮ್ಮ ಕೂಡ ನಿಂತಿದ್ದ ನಂದು ತಪ್ಪಾಗೈತಪ್ಪ. ಇವ್ರು ನಾಲ್ಕು ಗಂಟೆಗೆ ಬಂದಾರ, ಏನೂ ಗೊತ್ತಾಗವಲ್ದು, ನಿಂತ್ಕಂಡಾಗ ಬಂದಾರ.
ತಡ್ಕೋ ತಡ್ಕೋ ಸಿದ್ಲಿಂಗಿ,
ಸರಿ ಸರಿ, ನಿಮ್ಮ ಕೂಡ ನಿಂತಿದ್ದು ಅದು ಹೊಳೆಗೆ ಸುಣ್ಣ ಬಡಿಯಕ್ ಹೋಗೋದು ಎರಡು ಒಂದೇ ದಾರಿ ಬಿಡ್ತಾವ.
ತಡ್ಕೋ ತಡ್ಕೋ ಸಿದ್ಲಿಂಗಿ. ಹೋಗೋದೊಕ್ಕಿ ಒಂದೆರಡು ಕಾಯಿಪಲ್ಯಾರ ಒಯ್ಯಲ್ಲ.
ಏನೇನ್ ತಗೊಂಬಂದಿ ಕಾಯಿಪಲ್ಲೆ?
ನಿನಗೆ ಬೇಕಂದ್ರ ಕರಿ ಮೆಣಸಿನ್ಕಾಯಿ ಅದಾವ, ಉದ್ದನು ಇವು ಅದಾವ, ಏನಿವು ಗಜ್ಜಿರಿ ಗಜ್ಜಿರಿ ಉದ್ದಂದೈತಿ, ಬೇಕಾದ್ರೆ ದಪ್ಪ ಅಂದೈತಿ, ಯಾವ್ದು ಬೇಕು ಒಂದಿಟ್ಟು ಒಯ್ಯಲ್ಲ.
ಆ ಕರ್ಸಿದ್ದ. ಉಯ್ ಬಾಹುಬಲಿ, ನೀ ಏನ್ ತಗೊಂಬಂದಿ?
ಮಂತಕ ಬೆಳ್ಳೊಂದು ಮೂಲಂಗಿ
ಒಲ್ಲಪ್ಪ, ಹ್ಮ್ ನಂದು ಭಾಳ ಸಣ್ಣ ಐತ್, ನಾವ್ ಅಲ್ಲೇ
ಏನದು?
ಬಾಯಿ ನೋಡಿಲ್ಲ ನನಗ ಗಜ್ರಿ ಬೇಕು. ಏಯ್ ಕೆಂಪು ಗಜ್ರಿ.
ಹೌದು ಒಲಿಯ.
ಅದನ್ನ ಬಾಯಾಗ
ಮೊದಲಾಕ ನಂದು ನಿನ್ನ ಬಾಯಾಕ ಇಟ್ಕೋ.
ಏನು ಲಾಲ ಲೇಟಾಗಿ ಹೇಳಿದ್ರು
ಸಣ್ಣದ ಸಾಕಾಗದಲ್ಲ ಅಂತ ದೊಡ್ಡದು ಬೇಕಂತ ನನ್ನ ಹತ್ರ ಹುಡುಕ್ಯಾಡ್ಕೋ ಅಂತ ಬರ್ತಿದ್ದಿ ಇಟ್ಕೊಳ್ಳಾಕ.
ಅಲ್ಲ ಅಲ್ಲ ಪಿಂಡ್ರಿ ಲೇಟಾಗಿ ಹೇಳಿದ್ರು ಲೇಟೆಸ್ಟ್ ಆಗಿ ಹೇಳ್ತಾನ ಅವ.
ಸಿದ್ಲಿಂಗಿ, ನಿನಗೆ ಬೇಕಾಗಿರೋ ಗಜರಿಲ್ಲ ತಗೋಬಾ. ಮತ್ತೆ
ಹಂಗ್ರ ಬೇಗ ಕೊಡು ಮಮ್ಮ,
ಇದ್ರಾಗ ಯಾವ್ದು ಬೇಕು ಕೇಳ್ಬಿಡು. ದಪ್ಪ ಅಂತ ತೆಳ್ಳಂದ
ನಂದರ ಕೊಡ್ತೀನಿ ಬಿಡ್ಲಿ ಹುಡುಗ.
ನನಗ್ ನನಗ್ ತಡ್ಕೊಳಕ್ ಆಗ್ತಿಲ್ಲ ಮಮ್ಮ.
ತಗೋ, ಆಯ್ಕೆ ಮಾಡ್ಕೊಂಬಿಡು ಅಂತ ಹೇಳಕತ್ತೀನಲ್ಲ, ಮಾಡ್ಕೊ.
ಏ ನಂದು ಇಟ್ಟು ಬಿಡ್ತೀನಿ ಬಿಡ್ಲಿ,
ತಡಿಲೇ ಮಗನ, ನಾವೊಂದಿಟ್ಟು ಕೊಡ್ತೀನಿ ಮತ್ತೆ.
ನಾ ಇಟ್ಟು ಕೊಡ್ತೀನಿ ಬಿಡ್ಲಿ. ಬಾಯಾಕವ್ವ
ಮಗಳೇ ನಿಂದು ಮುಂದಿನ ತುದಿ ದಪ್ಪ ಐತಿ ನೋಡಲ್ವ ಅಲ್ಲಿ ನಾನು
ಅಯ್ಯೋ ಜಗ್ಗದ ನೋಡಿ
ಏ ಹೇಳ.
ಸಿದ್ದಂಗಿ, ನೀನು ಇನ್ನು ಎದ್ರ ಬೇಡ, ಸಣ್ಣ ಹಾಕಿದ್ದಿ, ಎದ್ರ ಬೇಡ ಎದ್ರ ಬೇಡ.
ಅಲ್ಲಪ್ಪ ನನಗ ನಾಚಿಗೆ ಬರ್ತೈತಿ.
ಅಯ್ಯ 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 ಮೊದಲಾಕ ನಾಚಿಕೆ ಬರ್ತೈತಿ.
ಏ ಸಿದ್ಲಿಂಗಿ, ಮೊದಲ ಮೊದ್ಲಕ್ಕ ನಾಚಿಕ್ ಬರ್ತೈತಿ, ಆಮೇಲೆ ತಾನ ಸರಳ ಆಗ್ತೈತಿ. ಮತ್ತ್ಯಾಕೆ ಚಿಂತೆ ಮಾಡ್ತೀನಿ ನಾನು ಇರಕಾಲಿ?
ಕೊಟ್ಟ ಬಿಡು ನಿನ್ನ ಕೈಪಲ್ಲಿ ನೋಡಿ ಬಿಡು.
ತಗೊಂಬಿಡಗಾರವು ನಾವು.
ಯವ್ವ ಒಲ್ಲೆಪ್ಪ ಯಪ್ಪ
ಏ ನಂದು ನೋಡಕ್ ಕೊಡಿ ತೆಳ್ಳಗೈತಿ.
ಹ್ಞೂ,
ಏ ಸಾಯ್ತಿನ ಎದು ಇವ್ರು ಏನು ಬರೀ ದಪ್ಪ ದಪ್ಪ ಅಂತ.
ಅದು ಅದು ಬಾಡಿ ದಪ್ಪ ಐತಿ, ಅದು ಇಲ್ಲ. ಇದು ಬಾಡಿ ತೆಳಗೈತಿ, ಇದು ದಪ್ಪ ಐತಿ.
ಏ ಸಿದ್ಲಿಂಗಿ ಕರೆ ಹೇಳ್ಬಿಡು, ನಾನು ದಪ್ಪ ಐತಿ ಆತನ ದಪ್ಪ ಐತಿ.
ನೋಡವ ಹೆಂಗಾರ ಮಾಡ.
ನಾವ್ ಹಾಕಿನಪ್ಪ ಯಪ್ಪ ತಗಪ್ಪ ನಾ ಕೋತಂಬರಿ ಗಿಡ ಕೂರ್ಲಾಕೊಂಡ್ ಸಾಯ್ತೇನೆ ನಾವ್ ಅಲ್ಲ.
ಬ್ಯಾಡ, ಹೋಗಕಿನ ಮುಂಚೆ ಒಗಿಯಲ್ಲ ಒಂದು, ಹೋಗೋಕಿನ ಮುಂಚೆ ಒಗದ್ ಬಿಡಲ್ಲ.
ಏ ಹಂಗೆ ಮಾಡ್ಬೇಡ ಯಾವ ನೋಡಿ ಹ್ಯಾಂಗ
ತೊಂಬ ಇಲ್ಲಿ ನೋಡ್ತನ
ಲಟಕನ್ಸಿದಿ.
ಏನಾದ್ರ ದಿನ ತೊಗೊಂಬಂದಿ ಮರ್ರಿ. ಇಲ್ಲ ಬಾ ಬಾಡೈತೆಲ್ಲ ಇದನ್ನ ತೊಗೊಂಡು ಏನ್ ಮಾಡ್ಲಿ ಮಾಮ? ಬತ್ತೈತಿದು ಗೋವಿಂದ
ಗೋವಿಂದ
ವೆಂಕಟರಮಣ
ಮತ್ತೆ ಹಾಕ್ತಾಳ
ಬೇಡ
ಗೋವಿಂದ ಗೋವಿಂದ
ಗೋವಿಂದ ಮತ್ತೆ ಹಾಕ್ತಾಳ ಮಾಮ.
ಹೇಳು, ಎಬಸ್ತೇನೆ ಮಾಸ್ತರ,
ಎಬಸ್ ಎಬಸ್.
ಹೊಡಿ ಒಂದ್ ಸಾಂಗ.
ಎಬಸ್ ಮಾಸ್ತರ.
ನೀ ಬರುದು ನನಗ ತಿಳಿತಲ್ಲ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಗಿರಿಸಾಗರ ಹುಡುಗಗ ಬಲದೆಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಗಿರಿಸಾಗರ ಹುಡುಗಗ ಬಲದೆಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಗಿರಿಸಾಗರ ಹುಡುಗಗ ಬಲದೆಲ್ಲ, ಇಡೀ ನಾಡ ನಿನ ಮ್ಯಾಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀನಗ್ರಹಿಕುವ ಹಲಗಲ್ಲ. ಮಾಡಿಕೊಂಡ ಬರ್ತೀನಿ ಸ್ಟೈಲ, ನಿನ ಮ್ಯಾಗ ಹೋದ ನನ್ನ ಕ್ಯಾಲ. ಪುರವಾಸಿ ನನಗ ಸಿಕ್ಕಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಸಾಕು.
ಅಕ್ಕ ಮಸ್ತರ್ ಇನ್ನೂ ಒಂದು ಉರುಪ್ನ್ಯಾಗ ಅಕ್ಕ, ಇನ್ನೂ ಒಂದು ಅಕ್ಕ ನಾನು ಇರ್ಲಾರ್ದಾಗ ಎಬ್ಬಿಸ್ತಾಳ ದಪ್ಪ ಅದನ್ನ ಜೋಡಿ. ಈಗ ಎಬ್ಬಿಸ್ ಒಂದು.
ಮಸ್ತೈತಿ ಬಾದಾಮಿ ಕಿಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ಬಾದಾಮಿ ಕಿಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಹಂಸನೂರ ಹುಡುಗಿನಿ, ಹಂಸದಂತ ನಡುಗಿನಿ, ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಹಂಸನೂರ ಹುಡುಗಿನಿ, ಹಂಸದಂತ ನಡುಗಿನಿ, ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಮಸ್ತೈತಿ ಬಾದಾಮಿ ಕಿಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಹಂಸನೂರ ಹುಡುಗಿನಿ, ಹಂಸದಂತ ನಡುಗಿನಿ, ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಹಂಸನೂರ ಹುಡುಗಿನಿ, ಹಂಸದಂತ ನಡುಗಿನಿ, ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ.
ಹಸಿವ ನೀರ ಹರಿತೈತೆ ನೋಡಿದ ನಿನ ಮಾರಿ. ನಾಟಕದ ಪೋರಿ ನಾಜೂಕ ನಾರಿ, ಹಸಿವ ನೀರ ಹರಿತೈತೆ ನೋಡಿದ ನಿನ ಮಾರಿ. ಚಿಟ್ಟ ಮೂಗಿನ ಹೆಣ್ಣ ಕಟಕಟು ನೀನ, ಎಷ್ಟಂತ ವರ್ಣಿಸಲೆ ಕವಿಯಾಗಿ ನಾನ. ಮುಡಿಸತನ ಹೂವ ನಾ ಸಾದರ ಮಾವ, ಸಣ್ಣಾಗಿರ ತಂದ ಕೂಡ್ಯಾವ ನಮ್ಮ ಜೀವ. ಮುಡಿಸತನ ಹೂವ ನಾ ಸಾದರ ಮಾವ, ಸಣ್ಣಾಗಿರ ತಂದ ಕೂಡ್ಯಾವ ನಮ್ಮ ಜೀವ. ಮಸ್ತೈತಿ ಬಾದಾಮಿ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ಬಾದಾಮಿ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಹಂಸನೂರ ಹುಡುಗಿನಿ ಹಂಸದಂತ ನಡುಗಿನಿ, ಜಗತ್ತೆಲ್ಲ ಹುಚ್ಚಿಡಿಸಿದಿನಿ. ಹಂಸನೂರ ಹುಡುಗಿನಿ ಹಂಸದಂತ ನಡುಗಿನಿ, ಜಗತ್ತೆಲ್ಲ ಹುಚ್ಚಿಡಿಸಿದಿನಿ. ಗಿಡ್ಡನ ಹೆಣ್ಣ ನಡೈತಿ ಸಣ್ಣ, ಸಾರಿ ಉಟ್ಟ ಮೋಡಿ ಮಾಡಿ ತಲೆ ಕೆಡಿಸಿದಿ ನನ್ನ. ಗಿಡ್ಡನ ಹೆಣ್ಣ ನಡೈತಿ ಸಣ್ಣ, ಸಾರಿ ಉಟ್ಟ ಮೋಡಿ ಮಾಡಿ ತಲೆ ಕೆಡಿಸಿದಿ ನನ್ನ. ಸೀರಗ ನೀ ಚಂದ ಮಾರಿನ ನಗರಂದ, ಯಾವ ನಟಿಯು ಸಾಟಿ ಇಲ್ಲ ಹೋಗ ನಿನ್ನ ಮುಂದ. ಮಳ ಉದ್ದ ಜಡಿಯ ನನ್ನ ಜೋಡ ನಡಿಯ, ಚಂದುಳ್ಳ ಚಲುವಿ ನೀ ನನ್ನ ಕೈಯ ಹಿಡಿಯ. ಮಳ ಉದ್ದ ಜಡಿಯ ನನ್ನ ಜೋಡ ನಡಿಯ, ಚಂದುಳ್ಳ ಚಲುವಿ ನೀ ನನ್ನ ಕೈಯ ಹಿಡಿಯ. ಮಸ್ತೈತಿ ಬಾದಾಮಿ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಹಂಸನೂರ ಹುಡುಗಿನಿ ಹಂಸದಂತ ನಡುಗಿನಿ, ಜಗತ್ತೆಲ್ಲ ಹುಚ್ಚಿಡಿಸಿದಿನಿ. ಹಂಸನೂರ ಹುಡುಗಿನಿ ಹಂಸದಂತ ನಡುಗಿನಿ, ಜಗತ್ತೆಲ್ಲ ಹುಚ್ಚಿಡಿಸಿದಿನಿ.
ನಮಗ್ ಮರ್ಯಾದೆನೇ ಇಲ್ಲ, ಬಾರೋ ಬರ್ರಿ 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 ಅಂತಾರ.
Right right.
ಹೋಗುಂಬ ಬಾ.